ಯಾಕೆ ಒಳ್ಳೆಯವ್ರಿಗೆ ನಂಬರ್ ಒನ್ ಅಂತ ಹೇಳ್ತಿದ್ದಂತ ಒಬ್ಬ ಲೋಕಸಭಾ ಸದಸ್ಯರು ಬದಲಾಯಿಸಿದ ಯಾಕೆ ಅಂತ ಹೇಳಿದ್ರೆ, ಅವರು ಕೆಲಸ ಮಾಡಿಲ್ಲ ಅಂತೇಳಿ. ಅವ್ರು ಕೆಲಸ ಮಾಡ್ಲಿಕ್ಕೆ ಅನ್ಫಿಟ್ ಜನ. ಶ್ರೀಮಂತರ ಇರ್ತಕ್ಕಂಥ ಪಕ್ಷಗಳಿದೆ, ಅವರಿಗೆ ದೇಶದ ಬಗ್ಗೆ ಕಾಳಜಿಕ್ಕಿಂತ ಹೆಚ್ಚಾಗಿ ಚುನಾವಣೆ ಬಗ್ಗೆ ಕಾಳಜಿ ಜಾಸ್ತಿ. ಕರಾವಳಿಯಲ್ಲಿ ಬದಲಾವಣೆ ಬೀಸ್ತಾ ಇದೆ, ಕಾಂಗ್ರೆಸ್ ಪರವಾದ ವಾತಾವರಣ ಇದೆ. ಸಂವಿಧಾನ ಬದಲಾವಣೆಯ ಮಾತನ್ನ ಅನಂತ್ ಕುಮಾರ್ ಅಂತ ಒಬ್ಬ ಜನಪ್ರತಿನಿಧಿ ಮಾತಾಡ್ತಾರೆ. ಕರಾವಳಿ ಜನರು ಕೂಡ ತುಂಬಾ ತಿಳುವಳಿಕೆ ಇಲ್ಲದವರಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಯಾಕಂದ್ರೆ ಇಷ್ಟೆಲ್ಲ ಆಗಿದ್ರು ಕೂಡ ಮತ್ತೆ ಮತ್ತೆ ಅವರು ಆಯ್ಕೆ ಮಾಡ್ತಾರಂತಂದ್ರೆ ಕರಾವಳಿಯಲ್ಲಿ ಬಹುಶಃ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂತ ಅನೇಕ ಕಾರ್ಯಕ್ರಮ, ಭೂಮಸೂದೆ ಕಾನೂನು ಇರ್ಬೋದು, ಅಥವಾ ಇಲ್ಲಿ ಸಾಮಾಜಿಕವಾದ ಸುಮಾರು ಬದಲಾವಣೆಗಳು, ಇವತ್ತು ಶ್ರೀನಿವಾಸ ಮಲ್ಯರ ಕಾಲದ ಆಗಿರ್ತಕ್ಕಂಥ ಅಭಿವೃದ್ಧಿಗಳೆಲ್ಲ ಕಾಂಗ್ರೆಸ್ ಕಾಲದಲ್ಲಿ ಆಗಿರ್ತಕ್ಕಂಥ, ಮತ್ತೆ ಯಾವ ಕಾಲದಲ್ಲೂ ಕೂಡ ಆಗಿಲ್ಲ. ಇಲ್ಲಿ ಲೋಕಸಭಾ ಸದಸ್ಯರು ಕೆಲಸ ಮಾಡುದಿಲ್ಲ ಅಂತೇಳಿ ಅವರನ್ನು ಬದಲಾವಣೆ ಮಾಡಿದ್ದಾರೆ. ಅದು ಮುಖ್ಯವಾಗಿ ನೀವು ತಿಳ್ಕೊಳ್ಬೇಕಾದ, ಅವರು ಬೇರೆ ಯಾವ ಕಾರಣವೂ ಅಲ್ಲ. ಯಾಕೆ ಒಳ್ಳೆಯವ್ರಿಗೆ ನಂಬರ್ ಒನ್ ಅಂತ ಹೇಳ್ತಿದ್ದಂತ ಒಬ್ಬ ಲೋಕಸಭಾ ಸದಸ್ಯರು ಬದಲಾಯಿಸಿದ ಯಾಕೆ ಅಂತ ಹೇಳಿದ್ರೆ, ಅವರು ಕೆಲಸ ಮಾಡಿಲ್ಲ ಅಂತೇಳಿ, ಅವ್ರು ಕೆಲಸ ಮಾಡ್ಲಿಕ್ಕೆ ಅನ್ಫಿಟ್ ಜನ ಅಂತೇಳಿ ಅವ್ರು ಬದಲಾವಣೆ ಮಾಡಿದ್ರೆ. ಆದ್ದರಿಂದಾಗಿ ಬಿಜೆಪಿ ಕೆಲಸ ಮಾಡಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡಿ, ಹೇಳಿದಾಗೆ ಕೆಲವು ಆಗುದಿಲ್ಲ. ಅದನ್ನೇ ನಾವು ಅಂತೂ ಒಬ್ಬ ಲೋಕಸಭಾ ಸದಸ್ಯ ಅಭ್ಯರ್ಥಿ ಆಗ್ ಆಗ್ಲೇಬೇಕಲ್ಲ. ಇವತ್ತು ಚುನಾವಣೆ ಘೋಷಣೆ ಆಗಿಲ್ಲ ಅಲ್ಲ, ಚುನಾವಣೆ ಘೋಷಣೆ ಆಗಿಲ್ಲ. ಕೆಲವೆಲ್ಲ ಆರ್ಥಿಕವಾಗಿ ಶ್ರೀಮಂತರ ಇರ್ತಕ್ಕಂಥ ಪಕ್ಷಗಳಿದೆ, ಅವರಿಗೆ ದೇಶದ ಬಗ್ಗೆ ಕಾಳಜಿಕ್ಕಿಂತ ಹೆಚ್ಚಾಗಿ ಚುನಾವಣೆ ಬಗ್ಗೆ ಕಾಳಜಿ ಜಾಸ್ತಿ. ಅವರ ಅಭ್ಯರ್ಥಿನ ಬಾರಿ ಬೇಗ ಆಯ್ಕೆ ಮಾಡ್ತಾರೆ. ಅವರಿಗೆ ದೇಶದ ಅಭಿವೃದ್ಧಿ ಬಗ್ಗೆ, ದೇಶದ ಭವಿಷ್ಯತ್ತಿನ ಬಗ್ಗೆ ಚಿಂತನೆ ಇಲ್ಲ ಅವರಿಗೆ. ಅವರಿಗೆ ಚುನಾವಣೆ ಚಿಂತನೆ. ಇವತ್ತು ಪ್ರಧಾನಮಂತ್ರಿ ಅವರು ಹೆಚ್ಚು ಪ್ರಯಾಣ ಮಾಡಿದ್ರೆ, ಏನಾದ್ರು ಭಾಷಣ ಮಾಡಿದ್ರೆ ಚುನಾವಣಾ ಭಾಷಣ ಹೊರತು ಸಾರ್ವಜನಿಕ ಭಾಷಣ ಮಾಡಿದ್ದು ಚುನಾವಣೆಗೋಸ್ಕರ. ಆದ್ರೆ ಕಪ್ಪು ಹಣ ಇಂತಿಷ್ಟು ನಿರ್ದಿಷ್ಟ ದಿವಸ ಒಳಗೆ ನಾವು ತರ್ತೇವೆ ಅಂತ ಹೇಳಿದವರು ತಂದಿದ್ದಾರೆ ಅನ್ನೋದು ಪತ್ರಿಕಾ ಮಾಧ್ಯಮ ಸ್ನೇಹಿತರಲ್ಲಿ ನಾನು ಪ್ರಶ್ನೆ ಮಾಡುದು ಕೆಲವು ಜನ. ಅದಕ್ಕಿಂತ ಜಾಸ್ತಿ ಕಪ್ಪು ಹಣ ಆಗಿದೆ ಅನ್ನುವಂಥದ್ದು ಬಹುಶಃ ಮುಖ್ಯವಾಗಿ ರೈತರ ಸಮಸ್ಯೆಗಳು ಅದು ಜೀವಂತವಾಗಿದೆ. ಸಾಲ ಮನ್ನಾ ರೈತರ ಬೇಡಿಕೆಯನ್ನು ನಮಗೆ ಇಟ್ಟರೆ ಮನ್ನಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಸಾಲ, ಶ್ರೀಮಂತರ ಸಾಲ ಮನ್ನಾ ಮಾಡಿದೆ, ಇದು ವಿಶೇಷ. ದಿವಾಳಿ ಆಗತ್ತೆ ಅಂತ ಹೇಳ್ ಹೇಳ್ತಾ ಇದ್ರು, ಗ್ಯಾರಂಟಿ ಕೊಟ್ರೆ. ದೇಶ ಸರ್ಕಾರ ಗ್ಯಾರಂಟಿ ಕೊಟ್ರೆ ದೀಪಾವಳಿ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕೊಟ್ರೆ ದಿವಾಳಿ. ಇದು ಕೂಡ ದೇಶ ಸರ್ಕಾರ ಕೂಡ ಗ್ಯಾರಂಟಿಯ ಮಾತನ್ನ ಆಡಿದೆ. ಗ್ಯಾರಂಟಿ.
ನಾವು ಅನುಷ್ಠಾನ ಮಾಡಿದ್ದೇವೆ. ಆದ್ದರಿಂದಾಗಿ ದೇಶ ಸಹ ದೇಶದ ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ, ಅದಕ್ಕೆ ಜನಕ್ಕೆ ವಿಶ್ವಾಸ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನ. ಆದ್ದರಿಂದಾಗಿ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಗೆಲುವು ಆಗುವಂತ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಯಾಕೆಂತ ಹೇಳಿದ್ರೆ ಗ್ಯಾರಂಟಿಗೆ ಅನುಷ್ಠಾನ ಆಗಿದೆ. ಕರಾವಳಿಯಲ್ಲಿ ಬದಲಾವಣೆ ಬೀಸ್ತಾ ಇದೆ, ಕಾಂಗ್ರೆಸ್ ಪರವಾದ ವಾತಾವರಣ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಕಾಂಗ್ರೆಸ್ಗೆ ಅನುಕೂಲಕರವಾದ ವಾತಾವರಣ ಇದೆ. ನಾವು ಗ್ಯಾರಂಟಿ ಯಶಸ್ವಿಯಾಗಿ ಸಮಾವೇಶವನ್ನು ನಮ್ಮ ಜಿಲ್ಲೆಯಲ್ಲಿ, ಒಂದು ಕಾಂಗ್ರೆಸ್ ಸಮಾವೇಶವನ್ನು ಜಿಲ್ಲೆಯಲ್ಲಿ ನಾವು ಯಶಸ್ವಿಯಾಗಿ ಮಾಡಿದ್ದೇವೆ. ಸಂವಿಧಾನ ಬದಲಾವಣೆ ಅಂತ ಹೇಳಿದ್ರೆ, ನಾನು ನೀವೆಲ್ಲ ಬದಲಾವಣೆಯ ಬಗ್ಗೆ ಮಾತಾಡ್ಬೇಕಂತಂದ್ರೆ ಅವರಿಗೆ ಬದಲಾವಣೆ ಯಾಕೆ ಬೇಕು, ಯಾವುದು ಬೇಕು ಅಂತ ಹೇಳೋದು ಬಹಳ ಮುಖ್ಯ, ನಾವು ತಿಳ್ಕೊಳ್ಬೇಕಾಗುತ್ತೆ. ಸಂವಿಧಾನ ಬದಲಾವಣೆಯ ಮಾತನ್ನ ಅನಂತ್ ಕುಮಾರ್ ಅಂತ ಒಬ್ಬ ಜನಪ್ರತಿನಿಧಿ ಮಾತಾಡ್ತಾರೆ. ಚುನಾವಣಾ ಬಾಂಡ್ ಇವತ್ತು ಐವತ್ತು ಪರ್ಸೆಂಟ್ ಇವತ್ತು ನಮಗೆ ಸುಪ್ರೀಂ ಕೋರ್ಟ್ ಅದಕ್ಕೆ ಮಧ್ಯಪ್ರವೇಶ ಮಾಡಿದೆ. ಬಾಂಡ್ ಎಷ್ಟು ಎಲ್ಲಿ ಕೊಟ್ಟಿದ್ದೀರಿ, ಯಾವ ಪಕ್ಷ ಕೊಟ್ಟಿದ್ದೀರಿ ಅಂತ ಕೊಡಬೇಕು ಅಂತ ಹೇಳಿ ಎಸ್ ಬಿ ಐ ಕೊಡ್ಲಿಕ್ಕೆ ನೀವು ನಾಳೆನೆ ಕೊಡ್ಬೇಕು ಅಂತ ಹೇಳಿದ್ರೆ ಅದರಲ್ಲಿ ಪೂರ್ತಿ ವಿವರದ ಇನ್ನೂ ಕೊಟ್ಟಿಲ್ಲ. ಇನ್ನು ಅನೇಕ ಕೂಡ ಕೊಡ್ಲಿಕ್ಕೆ ಬಾಕಿನೂ ಇದೆ. ಅನೇಕ ಕಂಪನಿಗಳಿಗೆ E D I T raid ಮಾಡಿಸಿ, ಎನ್ಫೋರ್ಸ್ಮೆಂಟ್ ಇಂದ ಅವರಿಗೆ ರೈಡ್ ಮಾಡಿಸಿ ಅಂತ ಕಂಪನಿಗಳಿಂದ ನಲವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಕಂಪನಿಗಳನ್ನ ಅವರ ಬಾಂಡನ್ನ ಖರೀದಿ ಮಾಡಿರ್ತಕ್ಕಂಥವರಿಗೆ ಇಡಿ ಮತ್ತು I T raid ಆಗಿದೆ. ಇದಕ್ಕಿಂತ ದೊಡ್ಡ ಒಂದು, ಯಾಕೆಂತಂದ್ರೆ ಹೆದರಿಸಿ ಬೆದರಿಸಿ ಅವರು ಮಾಡಿದ್ದಾರೆ. ಇವತ್ತು ಬಾಂಡ್ ಖರೀದಿಗೆ ಈಗಾಗಲೇ ನಮ್ಮ ನಾಯಕರುಗಳು ಬೇಡಿಕೆ ಇಟ್ಟಿದ್ದಾರೆ. ಹಾಲಿ ನ್ಯಾಯಾಧೀಶರ ಮುಂದೆ ಇದರ ತನಿಖೆ ಆಗ್ಬೇಕು ಅಂತೇಳಿ ಎಲ್ಲಾ ವಿಚಾರಗಳು ಬ- ತನಿಖೆ ಮಾಡುವಂಥದ್ದು ಮಾಡಬೇಕು. ಯಾಕೆಂದ್ರೆ ನಾವು ಯಾವುದೇ ಕಾಂಗ್ರೆಸ್ ಯಾವುದೇ ಹ್ಮ್, ಆರೋಪಗಳು ಬಂದ ತನಿಖೆ ಮಾಡಿದ್ದೀವಿ. ಜಂಟಿ ಪಾರ್ಲಿಮೆಂಟ್ ಸಮಿತಿ ಮಾಡಿದವರು ನಾವು. ಅನೇಕ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗ ರಫೇಲ್ ಭ್ರಷ್ಟಾಚಾರದಲ್ಲಿ ಜಂಟಿ ಪಾರ್ಲಿಮೆಂಟ್ ಸಮಿತಿ ಮಾಡಬೇಕು ಅಂತ ಮಾಡಿಲ್ಲ. ಬೋಫರ್ ವಿಷಯ ಬಂದಾಗ ಕಾಂಗ್ರೆಸ್ ಸರ್ಕಾರ ಜಂಟಿ ಪಾರ್ಲಿಮೆಂಟರಿ ಸಮಿತಿ ಮಾಡಿದೆ, ಅದು ಕ್ಲಿಯರೆನ್ಸ್ ಮೊದಲ ಕೊಟ್ಟಿದೆ. ಇದು ಕೂಡ ನೀವು ಗಮನಿಸಬೇಕಾದ ಅಂಶ.